ನಮಸ್ಕಾರ. ಇಂದಿನ ತರಗತಿಯಲ್ಲಿ ಪ್ರಬಂಧ ರಚನೆಯ ಕುರಿತು ತಿಳಿದುಕೊಳ್ಳೋಣ. ಶಾಲಾ, ಕಾಲೇಜು ಹಾಗೂ ವಿವಿಧ ಕಾರ್ಯಕ್ರಮಗಳಲ್ಲಿ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸುತ್ತಾರೆ. ಹಾಗೆಯೇ ಪರೀಕ್ಷೆಗಳಲ್ಲೂ ಕೂಡ ಪ್ರಬಂಧ ಬರಹಕ್ಕೆ 4ರಿಂದ 5 ಅಂಕಗಳು ಮೀಸಲಾಗಿರುತ್ತವೆ. ಆದ್ದರಿಂದ ಪ್ರಬಂಧ ಬರವಣಿಗೆಯ ಕ್ರಮವನ್ನ ತಿಳಿದುಕೊಂಡಿರಬೇಕಾಗಿದ್ದು ಅತ್ಯಗತ್ಯ. ಜೊತೆಗೆ ಕೆಲವು ಅಂಶಗಳನ್ನು ಮುಖ್ಯವಾಗಿ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಪ್ರಬಂಧ ಎಂದರೆ, ಪ್ರ ಎಂದರೆ ಚೆನ್ನಾಗಿ, ಬಂಧ ಎಂದರೆ ಕಟ್ಟುವುದು. ಯಾವುದಾದರೊಂದು ವಿಷಯವನ್ನು ಕುರಿತು ಯೋಚಿಸಿ ಮನಸ್ಸಿನಲ್ಲಿ ಮೂಡಿದ ಅಂಶಗಳನ್ನು ವಿವರವಾಗಿ ಕ್ರಮವಾಗಿ ಬರೆಯುವುದು. ಇಲ್ಲಿ ಶಬ್ದ ಸಂಪತ್ತು, ವಾಕ್ಯ ರಚನಾ ಕೌಶಲ್ಯ, ಬರವಣಿಗೆಯ ಶೈಲಿ, ವಿಷಯ ಜ್ಞಾನ, ನಿರೂಪಣಾ ಕ್ರಮ ಮುಖ್ಯವಾಗಿ ಇರುತ್ತವೆ. ಪ್ರಬಂಧವು ಅಚ್ಚುಕಟ್ಟಾಗಿ ಬರಲು ಮೂರು ಮುಖ್ಯ ಅಂಶಗಳು ಇರುತ್ತವೆ. ಮೊದಲನೇದಾಗಿ ಪೀಠಿಕೆ. ಇದನ್ನ ಪ್ರಸ್ತಾವನೆ ಅಂತಲೂ ವಿಷಯ ಪ್ರವೇಶ ಅಂತಲೂ ಬರೀಬಹುದು. ಎರಡನೇದು ವಿಷಯ ಅಥವಾ ವಿಷಯ ನಿರೂಪಣೆ ಅಥವಾ ವಿಷಯ ವಿವರಣೆ, ಈ ರೀತಿಯಾಗಿ ಬರೆಯಬಹುದು. ಮೂರನೇದಾಗಿ ಉಪಸಂಹಾರ. ಇದನ್ನ ಮುಕ್ತಾಯ ಅಥವಾ ವಿಷಯ ಸಮಾಪ್ತಿ ಅಥವಾ ಸಮಾರೋಪ ಎಂದು ಕೂಡ ಕರೀಬಹುದು. ಪ್ರಬಂಧವನ್ನು ಬರೆಯುವಾಗ ಗಮನಿಸಬೇಕಾದಂತ ಕೆಲವು ಮುಖ್ಯವಾದ ಅಂಶಗಳು ಅಂತಂದ್ರೆ, ಪ್ರಬಂಧದಲ್ಲಿ ನಾವು ಬಳಸಿರುವಂತ ಭಾಷೆ ಸರಳವಾಗಿರ್ಬೇಕು ಮತ್ತು ಸಂಕ್ಷಿಪ್ತವಾಗಿ ನಿಖರವಾಗಿ ಇರಬೇಕು. ವಿಷಯಕ್ಕೆ ಅನುಗುಣವಾಗಿ ವಿವರಣೆ ಇರಬೇಕು. ಆ ವಿಷಯವನ್ನು ವಿವರಿಸುವಾಗ ಉದಾಹರಣೆಗಳು, ನುಡಿಗಟ್ಟು, ಗಾದೆ ಮಾತುಗಳು, ಪ್ರಸಿದ್ಧರ ಹೇಳಿಕೆಗಳು ಇವುಗಳನ್ನ ಸಂದರ್ಭಾನುಸಾರ ಬಳಸಿ ಬರೆಯಬೇಕು. ಸೂಕ್ತವಾದ ಲೇಖನ ಚಿಹ್ನೆಗಳನ್ನ ಬಳಸಿ ಬರೆಯಬೇಕು. ಭಾಷೆ ಮತ್ತು ಬರವಣಿಗೆಯಲ್ಲಿ ತಪ್ಪಿಲ್ಲದಂತೆ, ಅಂದ್ರೆ ಕಾಗುಣಿತ ದೋಷವಿಲ್ಲದಂತೆ ಎಚ್ಚರ ವಹಿಸಿ ಬರೆಯಬೇಕು. ಈ ಒಂದು ಕ್ರಮವನ್ನ ಅನುಸರಿಸಿ ಹಾಗೂ ಪೀಠಿಕೆ, ವಿಷಯ, ಉಪಸಂಹಾರವನ್ನ ಸರಿಯಾದ ರೀತಿಯಲ್ಲಿ ಬಳಸಿ ಬರೆದಾಗ ಪ್ರಬಂಧ ತುಂಬಾ ಸುಂದರವಾಗಿಯೂ ಅಚ್ಚುಕಟ್ಟಾಗಿಯೂ ಮೂಡಿ ಬರುತ್ತದೆ. ಈಗ ಒಂದು ವಿಷಯದ ಕುರಿತು ಪ್ರಬಂಧವನ್ನ ನೋಡೋಣ. ಕ್ರೀಡೆಗಳ ಮಹತ್ವ. ಮೊದಲನೇದಾಗಿ ಪೀಠಿಕೆ. ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆ ಎರಡೂ ಸರಿಯಾದ ರೀತಿಯಲ್ಲಿ ಆದರೆ ಅದನ್ನು ಸರಿಯಾದ ಬೆಳವಣಿಗೆ ಎನ್ನುತ್ತಾರೆ. ಇಂತಹ ಬೆಳವಣಿಗೆಗೆ ಅಗತ್ಯವಾದದ್ದು ಕ್ರೀಡೆ. ಕ್ರೀಡೆಯು ವ್ಯಕ್ತಿಯ ಬೆಳವಣಿಗೆಗೆ ಅತ್ಯಗತ್ಯವಾದದ್ದು.
ಹೀಗೆ ಒಂದು ನಾಲ್ಕೈದು ವಾಕ್ಯಗಳಲ್ಲಿ ಪೀಠಿಕೆಯನ್ನು ಬರೆಯಬೇಕಾಗುತ್ತೆ. ನಂತರ ಆ ಕ್ರೀಡೆಗಳ ಮಹತ್ವದ ಕುರಿತು ವಿಷಯವನ್ನ ವಿವರಣೆ ಸಹಿತ ಬರೀಬೇಕಾಗುತ್ತೆ. ಶರೀರದ ಬೆಳವಣಿಗೆಗೆ ಪೌಷ್ಟಿಕ ಆಹಾರ ಅಗತ್ಯ. ತಿಂದ ಆಹಾರ ರಕ್ತಗತವಾಗಲು ವ್ಯಾಯಾಮದ ಅಗತ್ಯವಿದೆ. ಆ ವ್ಯಾಯಾಮವು ಆಟಗಳಿಂದ ಸುಲಭವಾಗಿ ಸಿಗುತ್ತದೆ. ಓಡುವುದು, ನೆಗೆಯುವುದು ಇತ್ಯಾದಿಗಳಿಂದ ಶರೀರದ ಸ್ನಾಯುಗಳಿಗೆ ಸ್ವಾಭಾವಿಕವಾಗಿಯೇ ವ್ಯಾಯಾಮ ಸಿಗುತ್ತದೆ. ಜೊತೆಗೆ ಸಂತೋಷವೂ ಸಿಗುತ್ತದೆ. ನಿಯಮಿತವಾಗಿ ಆಟಗಳನ್ನು ಆಡುವುದರಿಂದ ಶರೀರದಲ್ಲಿ ಸೇರುವ ಹೆಚ್ಚಿನ ಕೊಬ್ಬಿನ ಅಂಶ ಕರಗುತ್ತದೆ, ಸ್ನಾಯುಗಳು ಬಲಶಾಲಿಯಾಗುತ್ತವೆ, ರಕ್ತ ಪರಿಚಲನೆ ಸರಿಯಾದ ರೀತಿಯಲ್ಲಿ ಆಗುತ್ತದೆ. ಇವುಗಳ ಪರಿಣಾಮವಾಗಿ ಬೊಜ್ಜು, ರಕ್ತದ ಒತ್ತಡ, ಹೃದಯ ಸಮಸ್ಯೆಗಳು ದೂರವಾಗುತ್ತವೆ. ಶರೀರ ಚುರುಕಾಗಿ ಕಾರ್ಯೋತ್ಸಾಹ ಹೆಚ್ಚುತ್ತದೆ. ಇಂತಹ ಶಾರೀರಿಕ ಬಲದ ಆಟಗಳಲ್ಲಿ ಕಬಡ್ಡಿ, ವಾಲಿಬಾಲ್, ಫುಟ್ಬಾಲ್, ಹಾಕಿ ಮುಂತಾದವು. ಬಲಿಷ್ಠ ಶರೀರದಂತೆ ಆರೋಗ್ಯವಂತ ಬುದ್ಧಿಯೂ ಅಗತ್ಯ. ಬುದ್ಧಿಶಕ್ತಿ ಆಟಗಳಲ್ಲಿ ಚದುರಂಗ, ಪದಬಂಧ, ಸುಡುಕು ಮುಂತಾದವು. ಈ ರೀತಿಯಾಗಿ ವಿಷಯ ವಿವರಣೆ ಬರೀಬೇಕು. ನಂತರ ಉಪಸಂಹಾರ ಅಥವಾ ಮುಕ್ತಾಯ. ಆಟಗಳು ಶಾರೀರಿಕ ಹಾಗೂ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುವುದಲ್ಲದೆ ಸಾಮಾಜಿಕ ಬದುಕಿಗೆ ಬೇಕಾದ ಸ್ಪರ್ಧಾಗುಣ, ಸಹನೆ, ಎಲ್ಲವನ್ನೂ ಸಮಚಿತ್ತದಿಂದ ಸ್ವೀಕರಿಸುವ ಕ್ರೀಡಾ ಮನೋಭಾವ, ಶಿಸ್ತು, ಪ್ರಾಮಾಣಿಕತೆ ಇತ್ಯಾದಿ ಎಲ್ಲಾ ಗುಣಗಳನ್ನು ಬೆಳೆಸುವಲ್ಲಿ ಸಹಕಾರಿಯಾಗಿವೆ. ಈ ರೀತಿಯಾಗಿ ಪುಟ್ಟದಾಗಿ ಪ್ರಬಂಧವನ್ನ ಬರೆಯಬಹುದು. ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.